ಈ ನಿನ್ನೆ ನಡೆದ ಘಟನೆಗೆ ಮುಖ್ಯವಾಗಿ ಮೂರು ಅಂಶಗಳು ಬಹಳ ಪ್ರಮುಖ ಅದ. ಮೊದಲನೇದಾಗಿ ಸರ್ಕಾರದ ನಿರ್ಲಕ್ಷ್ಯತನ, ಎರಡನೇದಾಗಿ ಅಲ್ಲಿ ಆ ಹೋರಾಟದ ನಾಯಕತ್ವರ ನಾಯಕತ್ವದ ಏನ ಒಂದು ನೀತಿಗಳಿದ್ದು ಅವು ಒಂಥರ ದ್ವಂದ್ವಕರವಾದಂತಹದಿದ್ದು, ಮೂರನೇದಾಗಿ ಏನು ಕಾರ್ಖಾನೆಗಳು ರೈತ ರೈತರ ನಡುವನ ಏನು ಒಂದು ಬೆಂಕಿ ಹಚ್ಚುವಂತ ಕೆಲಸ ಮಾಡೋದತ್ತಲ್ಲ, ಈ ಮೂರು ಅಂಶ ಬಹಳ ಪ್ರಮುಖ ಅದಾವ. ಯಾಕಂತಂದ್ರೆ ಇಡೀ ರಾಜ್ಯಾದ್ಯಂತ ಮೂರ್ ಸಾವಿರದ ಮೂರ್ನೂರು ರೂಪಾಯಿಕ್ಕ ಈ ಏನು ಗುರ್ಲಾಪುರ ಹೋರಾಟದ ವೇದಿಕೆಯನ್ನ ಹಿಂದೆ ಪಡ್ಕೊಂಡ್ರು ಸಹಿತ ಮುಧೋಳ ಭಾಗದ ರೈತರು ಇನ್ನೂ ಹಿಂದ್ ತಕೊಂಡಿಲ್ಲ ಯಾಕನ್ನುವಂತ ವಿಚಾರನ್ನ ವಿಶೇಷವಾಗಿ ಸರ್ಕಾರ ಗಮನ ಹರಿಸಬೇಕಾಗಿತ್ತು. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಬಹಳ ನಿರ್ಲಕ್ಷ್ಯ ಧೋರಣೆ ಮಾಡಿ, ಅದ್ರ ಜೊತೆಗೆ ಅಲ್ಲಿ ಹೋರಾಟದ ನಾಯಕತ್ವ ಅವರು ಈ ಹೋರಾಟದ ಈ ಬ- ಗುರ್ಲಾಪುರದ ವೇದಿಕೆ ಹಿಂದ ತಕ್ಕೊಂಡ ನಂತರ ಇಲ್ಲಿ ರೈತರೆಲ್ಲ ಏನು ಒಕ್ಕಟ್ಟಾಗಿ ಈ ಸಲ ನಮ್ಮ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ನಾವು ಬೆಲೆ ಪಡ್ಕೊಂಡಿದ್ದೀವಿ, ಈ ಹೋರಾಟಕ್ಕೊಂದು ಬೆಲೆ ಸಿಕ್ಕೈತಿ ಸಾಕ್, ಮತ್ ಮುಂದಿನ ಸಲ ನಾವು ಹೋರಾಟ ಮಾಡಿ ಹೆಚ್ಚಿನ ರೀತಿ ತಗೊಳ್ಳೋ ಬೆಲೆ ತಗೊಳ್ಳೋಣ, ಅಲ್ಲಿವರೆಗೂ ನಮ್ಮ ರೈತರು ಬೆಳೆದಂತ ಕಬ್ಬಿಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿ ಸಾವಿರಾರು ಸಂಖ್ಯೆ ಅಲ್ಲಿ ಕಬ್ಬು ಬೆಳೆದಂತ ಕಬ್ಬು ಬೆಳೆಗಾರರು ಹೇಳಿದಾಗಿ ಹೋರಾಟ ಹಿಂದ್ ತಕೊಂಡಾರ. ಆದ್ರೆ ಇಲ್ಲಿ ನಮ್ಮಲ್ಲಿ ನಾಯಕತ್ವ ಹೆಂಗಿತ್ತಂತಂದ್ರೆ ಚೂನಪ್ಪ ಪೂಜಾರಿ ಅವರು ಇರ್ಬೋದು, ಶಶಿಕಾಂತ್ ಗು- ಗುರುಜಿ ಪಡಸಲಗಿ ಗುರುಗಳು ಗುರುಜಿ ಅವರ ನೇತೃತ್ವದೊಳಗೆ ನಡೆದಂತ ಹೋರಾಟ ಇಲ್ಲಿ ನಾಯಕತ್ವದ ಕೊರತೆ ಇದ್ದಿರ್ಲಿಲ್ಲ. ಇಲ್ಲೆಲ್ಲ ಅವರ ನಿಯಂತ್ರಣ ಒಳ್ಳೆ ರೀತಿ ಇತ್ತು. ಆದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿ ಹೋರಾಟಗಾರ ನಿಯಂತ್ರಣ ತಪ್ಪಿತೇನೋ ಅನ್ನುವಂತ ಒಂದು ಭಾವನೆ ನಾವಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ. ಅವರು ಹೋರಾಟದ ಬ ಯಾವ ರೀತಿ ಅವರ ನಿಯಂತ್ರಣ ತಪ್ಪಿದ್ರ ಅಂತಂದ್ರ ಅವರು ನೇರವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾಗಿತ್ತು. ಈ ಗುರ್ಲಾಪುರ ವೇದಿಕೆ ಮುಕ್ತಾಯದ ನಂತರ ಅವರ ಇಲ್ಲಿ ನಾಯಕ ಹೋರಾಟಗಾರರ ಮೇಲನ ಆಪಾದನೆ ಮಾಡುವಂತ ಒಂದು ದುಸ್ಸಾಹಸ ಮಾಡಕತ್ತಾರ. ಇದು ಯಾಕೆ ಆ ರೀತಿ ಮಾಡಿದ್ರು ಗೊತ್ತಿಲ್ಲ. ಯಾಕಂತಂದ್ರ ಅವರೆಲ್ಲ ರಮೇಶ್ ಗರ್ದನ್ನವರ ಅಂತ ಹೋರಾಟಗಾರರ ಜೊತೆ ಹೋರಾಟ ಮಾಡಿದಂತ ವ್ಯಕ್ತಿಗಳು, ಅವರ ಅನುಭವ ಜಾಸ್ತಿ ಇತ್ತು. ಆದ್ರೂ ಅವ್ರು ಈ ರೀತಿ ಹೇಳ್ಬಾರ್ದಾಗಿತ್ತು. ಅವ್ರು ಒಳ್ಳೆ ಹೋರಾಟಗಾರರ ಮೇಲನ ಆಪಾದನೆ ಮಾಡುವಂತ ಒಂದು ಕೆಲಸ ದುಸ್ಸಾಹಸಕ್ಕೆ ಕೈ ಹಾಕಿದ್ರು. ಇಷ್ಟೆಲ್ಲಾ ಮೀರಿದ ನಂತರ ಇವ್ರ ನಿಯಂತ್ರಣ ಯಾವ ರೀತಿ ತಪ್ಪಿತ್ತಂತಂದ್ರ, ಇವ್ರು ನಿನ್ನೆ ಹೋಗ್ಬೇಕಾದ್ರ ಈ ನಮ್ಮ ಹೋರಾಟಗಾರ, ನಾವು ಇಲ್ಲಿ ಹೋರಾಟ ಪ್ರಾರಂಭ ಇದ್ದ ಮೂರನೇ ದಿವಸದೊಳಗ ನಮ್ಮ ಜಿಲ್ಲೆ ಒಳಗುನು ಕೆಲವೊಂದು ಕಾರ್ಖಾನೆಗಳು ಪ್ರಾರಂಭ ಮಾಡಿಸುವಂತ ದುಸ್ಸಾಹಸ ಕೈ ಹಾಕಿದ್ರು. ಆದ್ರ ಇಲ್ಲಿ ರೈತ ಮುಖಂಡರು, ಜಿಲ್ಲಾ ಸಮಿತಿ ಅವರು ಇರ್ಬೋದು, ರಾಜ್ಯ ಸಮಿತಿ ಅವರು, ರೈತ ಸಂಘದ ಮುಖ ಪ್ರ- ಪ್ರಮುಖರು ಸುಮಾರು ಒಂದ್ ಎಂಟ್ ಹತ್ತು ಜನ ಮಾತ್ರ ಹೋಗಿ ಕಾರ್ಖಾನೆಗೆ ಹೋಗಿ ಅಲ್ಲಿ ಇರ್ತಕ್ಕಂತ ಸ್ಥಳೀಯ ರೈತರನ್ನು ಮನವೊಲಿಸಿ ಆ ಕಾರ್ಖಾನೆ ಬಂದ್ ಮಾಡುವಲ್ಲಿ ನಾವು ಸಫಲರಾಗಿದ್ದೀವಿ. ಆದ್ರ ಅಲ್ಲಿ ಈ ಕೆಲಸ ಅವ್ರು ಮಾಡ್ಬೇಕಾಗಿತ್ತು. ಅವರ ಸಾವಿರಾರು ಸಂಖ್ಯೆ ಒಳಗ ರೈತರು ಬರೋದ್ರೊಳಗ ಇನ್ನ ರೈತರು ಮಾಡ್ಯಾರ ಅಂತೇಳಿ ರೈತರ ಮ್ಯಾಲ ಒಂದ್ ಹಾಕುವಂತ ಒಂದು ಹುನ್ನಾರ ಇಟ್ಕೊಂಡ ಈ ಏನ ಈ ಕಾರ್ಖಾನೆ ಸಿಬ್ಬಂದಿಗಳು ಇರ್ಬೋದು ಅವರು, ಯಾಕಂತಂದ್ರ ಅವ್ರ ವೇಷಭೂಷಣ, ಅವ್ರ ಆಡು ಭಾಷೆಗಳು ನೋಡಿದ್ರೆ ಗೊತ್ತಾಗ್ತದೆ. ಯಾಕಂತಂದ್ರ ರೈತ ಸಂಘದ ಹೋರಾಟ ಯಾವತ್ತು ಅಹಿಂಸಾ ಅಹಿಂಸಾತ್ಮಕವಾಗಿ ನಡೆಯತಕ್ಕಂತ ಹೋರಾಟಗಳು. ಆದ್ರೆ ನಿನ್ನೆ ಅಲ್ಲಿ ನಡೆದಂತ ಹಿಂಸೆಯ ಹೋರಾಟವನ್ನು ನೋಡಿದ್ರೆ ಅವ್ರು ಯಾರು ರೈತರಲ್ಲ. ಒಂದ್ ವೇಳೆ ಅದ್ರೊಳಗೆ ಯಾರೋ ಕಲ್ಲು ಒಗಿದ್ರೊಳಗ, ಬೆಂಕಿ ಹಚ್ಚದ್ರೊಳಗ ರೈತರು ಭಾಗಿಯಾಗಿದ್ರು ಸಹಿತ ಅವ್ರು ಯಾರ ಪ್ರೇರೇಪಣೆ ನೀಡ್ಯಾರ, ಯಾವ್ದೋ ಒಂದು ಕಾರ್ಖಾನೆ ಮಾಲೀಕರು ಇರ್ಬೋದು ಅಥವಾ ಯಾವ್ದೋ ಒಂದು ದುಷ್ಟ ಶಕ್ತಿಗೆ ಅವ್ರು ಒಳಗಾಗಿರ್ಬೋದು. ಅದಕ್ಕೆ ಅಂತವ್ರ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಅದ್ರ ಜೊತೆಗನ ಅವ್ರು ಯಾರು ಅದ್ರೊಳಗ ಆ ಹಿಂಸೆ ಒಳಗೆ ಭಾಗಿಯಾಗ್ಯಾರಲ್ಲ, ಅಂತವ್ರ ಆಸ್ತಿ ಪಾಸ್ತಿಯನ್ನು ಮುಟ್ಟುಗೋಲು ಹಾಕಿ ಯಾರು ತೊಂದರೆಗೆ ಒಳಗಾಗ್ಯಾರೋ, ಆ ಯಾರ ನಷ್ಟಕ್ಕೆ ಒಳಗಾಗ್ಯಾರೋ ಆ ರೈತರಿಗೆ, ಟ್ರ್ಯಾಕ್ಟರ್ ಕಳ್ಕೊಂಡಂತ ರೈತರಿಗೆ ಮತ್ತ ಕಬ್ಬು ನಾಶ ಆದಂತ ರೈತರಿಗೆ ನೇರವಾಗಿ ಸರ್ಕಾರ ಮತ್ತು ಕಾರ್ಖಾನೆ ಕಡೆಯಿಂದ ಇದನ್ನು ಭರಿಸ್ಬೇಕಂತ ಹೇಳಿ ಸಹಿತ ನಾವು ಆಗ್ರಹ ಮಾಡ್ತೀವಿ.